ನಮಸ್ಕಾರ ಕರ್ನಾಟಕ, welcome to my YouTube channel R15 Rider 1000. ನೋಡ್ತಾ ಇರ್ಬೋದು, ಇವಾಗ ಕೆದಾರ್ನಾಥ್ ಬರ್ತಾ ಇದ್ದೀನಲ್ಲ, ಇವಾಗ ನಾನು ಬರ್ತಾ ಇರುವಾಗ ನನ್ನ ಏನು ವಿಡಿಯೋಗಳಾಗಿದ್ದಾವೆ ಅದು part 1, part 2, part 3, part 4, part 5 ಈ ಥರ ಬಂದಿರುತ್ತೆ. ನೋಡ್ತಾ ಇರಿ. ನೋಡ್ರಿ, ಅಣ್ಣವರು ಉಳ್ಳಾ ಕೊಟ್ಟಾರ್ರಿ ಪಾಪ. ಏ ಭಯ್ಯ ಹಮಾರಕು ಖಾನಾ ಖಿಲಾಯಾ ಹೈ. ನಂಗೆ ಇವ್ರಿಗೆ ಹಿಂದಿ ಬರ್ತದ್ರಿ, ನಮ್ಗೆ ಕನ್ನಡ ಬರ್ತದ್ರಿ. ಅದಕ್ಕೆ ಉಳ್ಳಾ ಕೊಟ್ಟಾರ್ರಿ ಪಾಪ. ನೋಡ್ರಿ, ಆ ರೋಡ್, ಓ ರೋಡ್ ದಿಖಾओ ऐसा ही हम उधर जा रहा हूँ. ನೋಡ್ರಿ, ಆ ಕಡೆ ಮ್ಯಾಲ ನಡ್ದಿ ನೋಡ್ರಣ್ಣ. ಹಾ ನೋಡ್ರಿ, ಅಲ್ಲಿ ಸೈಕಲ್ ದಿಖಾओ. ಹಾ ದಿಖಾओ ಇದರ ಸ್ಟಾಪ್. ಬರ್ರಿ ಊಟ ಮಾಡಮಿ. ಅಣ್ಣವ್ರು ಕೊಟ್ರ ಪಾಪ.
हाँ।
ಇಲ್ಲ ಭಯ್ಯ, ಈಟೆ ಉಳ್ಳಕ ಎಟ್ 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 ರೊಕ್ಕ ತಗೋತಾರ ಗೊತ್ತದ ರೀ? 100ಕ್ಕಿಂತ ಜಾಸ್ತಿನೇ ತಗೋತಾರ. ये 100 रुपये का है खाना?
हम्म।
हाँ, इधर 100 रुपये का है इधर.
हाँ।
हाँ, होटल पे लेंगे तो उतना ही पड़ेगा, 100, 150, 200 का।
ये तो दुकान. हाँ हाँ,
हाँ।
ನೋಡ್ರ ಅಣ್ಣ ಕರೆಕ್ಟ್ ಹೇಳೋರು ನೋಡ್ರಿ. ಫ್ರೀದಾಗ ಕೊಟ್ರು ನೋಡ್ರಿ ಅಣ್ಣವ್ರು.
हम भी यहाँ
ಇವರಿಗೆಲ್ಲ ಒಳ್ಳೇದು ಮಾಡಲಿ ದೇವರು, ಸಾಕು.
हम भी यहाँ पे काम ही करते हैं।
हाँ काम करते हैं. हाँ, कितना दिन हो गया?
हमें तो साल हो गया।
साल हो गया. इधर बर्फ गिरता?
घर जाते रहते हैं। यूपी से हूँ मैं।
यूपी?
हाँ।
हम यूपी, अयोध्या, काशी सब घूम चुका हूँ. अभी जा रहा हूँ यूपी को. भैया इधर बर्फ गिरता है?
हाँ। हाँ।
इधर
इधर नहीं।
ना ना, आगे।
आगे।
आगे गिरता है.
यहाँ नहीं गिरता।
ನಂಗೆ ಹೊಸ ಹೊಸ ಆಗ್ಯಾವ್ರಿ ಅಪ್ಪ. ರೋಡ್ ತ್ರಾಸ್ ತಗೊಂಡು ನಾ ಹೊಂಟಿದ್ರಿ.
बहुत दिखावा।
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ಅಂಕಲ್ thank you uncle. ನಿಮ್ಮ ಹೆಸರು ಅಂಕಲ್?
ಮಂಜುನಾಥ್ ಅಂತ.
ಯಾವ ಊರು ಅಂಕಲ್?
ಬೆಳಗಾವ್.
ಬೆಳಗಾವ್. ಬೆಳಗಾವ್ ಬರ್ತೀನಿ ಅಂಕಲ್ ನಾ.
ಏ ಬಾ ಬಾ.
ದಿಲ್ಲಿಯಲ್ಲಿ ನಾ ದಿಲ್ಲಿಗೂ ಬರ್ತೀನಿ, ಯಾಕೆಂದರೆ ಅಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ, ಅದ್ರ ಸಲುವಾಗಿ ಬರ್ತಾ ಇದ್ದೀನಿ ನಾನು.
ಇರೋದು ಇಲ್ಲಿ. ಹಾಂ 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 ಹಾಂ.
ಅಂಕಲ್ ಹಾಯ್, ಬರ್ರಿ. ಮಲ್ಲಿಕಾರ್ಜುನ್ ಅಂಕಲ್ ಅಂತ, ಇವರು ಮಂಜುನಾಥ್ ಅಂಕಲ್ ಅಂತ. ಬರ್ರಿ, ಇವ್ರ ಸಂಕಟ ಒಂದು 2-3 ಫೋಟೋ ತಗೊಂಡು. ಹಾಂ, ಏನು ಮಾಡೋದು, ಅಣ್ಣ ಹತ್ರ ಚಾ ಕುಡಿಯೋಣ. ಬಾಯ್, ಕಿತ್ನಾ ಹೈ ಚಾಯ್? 20. ಕಿತ್ನಾ, ಕೌನ್ ಸಾ ಗ್ಲಾಸ್? ಕೌನ್ ಸಾ? ವಹಿ. ನೋಡ್ರಿ ನೋಡ್ರಿ, ನಾ ಗ್ಲಾಸ್ ಅಂತ ಬ್ಯಾಡ್ರಿ, ನಾವೇ ಮಾಡ್ಕೊಂತ ಕುಡಿಯಮಿ. ಇವರು ಎಲ್ಲ ಒಂದು ಕಡೆಯಿಂದ ಲೂಪ್.
ದುಡ್ಡು ಜಾಸ್ತಿ ತಗೋತಾರ, ಅದ್ರ ಸಲಕ ಸಣ್ಣ ಒಂದು ತಗೋರಿ. ಬರ್ರಿ ಹೋಗಮ್. ಗುಡ್ ಮಾರ್ನಿಂಗ್ ಎಲ್ಲ, ಶುಭೋದಯ ಬೆಳಗಿನ. ನೋಡಿ ಇವಾಗ ಗೌರಿಕುಂಡನಲ್ಲಿ ಇದ್ದೀನಿ. ಚಳಿ ತಡಿಯೋಕೈತಲ್ಲ ಗುರು. ನೋಡು, ವಾವ್, ಸಕ್ಕತ್ತಾಗಿರೋ ಒಂದು ವಾತಾವರಣ. ಈ ವಾತಾವರಣದಲ್ಲಿ ನಾನು ಸ್ನಾನ ಮಾಡೋಕ್ಕೆ ಹೋಯ್ತಾ ಇದ್ದೀನಿ. ಯಪ್ಪ ಯಪ್ಪ, ಬೆಳಗ್ಗೆ ಬೆಳಗ್ಗೆ ಗರಂ ನೀರಾಗುತ್ತೆ ನೋಡ್ರಿ. ನೋಡಮ್ಮಿ ಬರ್ರಿ. ಕುಂಡ ಇದೆ ನೋಡ್ರಿ, ಫುಲ್ ಗರಂ ನೀರ. ಏನು ಉತ್ಪತ್ತಿ ಆಯ್ತು ಭೂಮಿಯಾಗಿಂದು ಅಂತಂದ್ರು ನೋಡ್ರಿ. ಯಾರಲ್ಲ ಅಲ್ಲಿ ನಂದೀಜಿ ಬಾಯ್ದಾಗೆ ಹೊಂಟವ್ ನೋಡ್ರಿ. ನೋಡ್ರಪ್ಪ ಎಷ್ಟು ಚೆನ್ನಾಗಿದೆ ವಾತಾವರಣ. ನೋಡಿ ನಾನು ರಾಮನ್ ಕರ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ನೋಡಿಗೆ ನಾನು ರಾಮ ನಡೀತಾ ಇಲ್ಲ ನೋಡಿ. ಗೋಡೆಗಳನ್ನು ಯಾವ ಥರ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಮ್ಮನ್ನು ತುಳ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಓ ನೋಡಿ ಅಲ್ಲೆಲ್ಲ ಮನೆಗಳಿದಾವೆ ನೋಡಿ. ಇನ್ನು ಹಂಗೆ ಹೋಗೋದಿದೆ ನೋಡಿ. ಬನ್ನಿ ಹೋಗೋಣ. ಓ ಬಿಸಿಲು ಬಂತು ಗುರು, ಬಿಸಿಲು ಬಂತು, ಬಿಸಿಲು ಬಂತು. ಬಾಗಲು ಜಾರೇ. ಏ ಜೈ ಶ್ರೀರಾಮ್, ಜೈ ಕೇದಾರ್, ಜೈ ಮಾಕಾ. ನೋಡ್ರಿ ಗೋಡೆ ಮೇಲೆ ಯಾರು ಬರ್ಬೇಡ್ರಿ ಅಪ್ಪ, ಈಟ್ ಸಾಕಾಯ್ತದು. ನೀವು ಗೋಡೆ ಮೇಲೆ ಕುಂತು ಟೊಂಕ ಹೆಂಕ ಏನಾರ ಸರಿತು ಗಿರಿತು ಅಂದ್ರಲ್ಲ. ಬರ್ರಿ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಬಂದು ನೋಡ್ರಿ. ಇನ್ನಕ್ಕೆ ಈ ಕಡೆ ಮ್ಯಾಲೆ ಹೋಗುತ್ತೇನು. ಹಾಂ ನೋಡ್ರ ಮುತ್ಯ, ಮುತ್ಯ ನೋಡ್ರಿ, ಮುತ್ಯ ಆರಾಮ್ ಕುಂತ ಹೊಂಟನ್. ಹಾಂ ಭಯ್ಯ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಆಂಟಿ, ಈಗ ಇಲ್ಲಿ ಆಂಟಿಯವ್ರು ನೋಡ್ರಿ ಈಗ. ಹಾಂ ಆಂಟಿ ನೋಡ್ರಿ, ಇವರೆಲ್ಲ ನಾಲ್ಕು ನಾಲ್ಕು ಮಂದಿ ಆಗಿ ಒಬ್ರು ಎತ್ಕೊಂಡು ಹೊಡ್ದಾರ. ಹಾಂ.
ಹಾಯ್ ನೋಡ್ರಿ, ಈಗ ನಮ್ಮ ಕರ್ನಾಟಕದವರು, ನಮ್ಮ ಚಳಕಾಪುರದವ್ರು ಅಣ್ಣವ್ರು ಸಿಕ್ಕ್ಯಾರ ನೋಡ್ರಿ. ಇವರೆಲ್ಲ ಚಳಕಾಪುರದವರು. ತುಮಕೂರು. ಹಾಂ, ತುಮಕೂರು ಅಣ್ಣ, ತುಮಕೂರು ಬರ್ತೀನಣ್ಣ, ಸಿದ್ಧಗಂಗಾ ಮಠ. ಹಾಂ, ಬಿಜಾಪುರ ಬರ್ತಾ ಇದ್ದೀನಣ್ಣ ಇವಾಗ. ಇದು ನೆಕ್ಸ್ಟ್ ಆದಮೇಲೆ ಕೆದರ್ನಾಥ್, ಬದ್ರಿನಾಥ್, ಪುರಿ ಜಗನ್ನಾಥ ಆದಮೇಲೆ ಬರ್ತಾಯಿದ್ದೀನಿ. ಎಲ್ಲ ವೇಟಿಂಗ್ ಇರಬೇಕು. ಬನ್ನಿ.
Okay, happy journey.
Happy journey, thank you so much, bye. ಮತ್ತು ಸಪೋರ್ಟು ಮತ್ತು ಲೈಕು ಶೇರ್ ಮಾಡೋದು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಪಾರ್ಟ್ 2 ವಿಡಿಯೋದಲ್ಲಿ ಸಿಗೋಣ.